Good morning ಎಲ್ಲರಿಗೂ. ಇವತ್ತು ವೇದ ಮಲ್ಕೊಂಡಾಳು ಇನ್ನು. ಇವತ್ತು ವೈಕುಂಠ ಏಕಾದಶಿ ಐತಿ. ನಾನು ಈಗ ಎದ್ದೀನಿ. ಸ್ವಲ್ಪ ಥಂಡಿ ಇರೋದ್ರಿಂದ ಜಲ್ದಿ ಏಳಕ್ಕೆ ಆಗವತ್ತು, ಹಿಂಗಾಗಿ ಕೆಲಸ ಎಲ್ಲ ಪೆಂಡಿಂಗ ಉಳಿತಾವು. ವಿಡಿಯೋನು ಇದು ತುಂಬ ಲೇಟಾಗಿ ಬರೈತಿ, ಅಡ್ಜಸ್ಟ್ ಮಾಡ್ಕೋರಿ. ವೈಕುಂಠ ಏಕಾದಶಿ ಇರೋದ್ರಿಂದ ಸ್ವಲ್ಪ ಮನೆಯದು ಕ್ಲೀನ್ ಮಾಡ್ಕೋಬೇಕು. ಮನ್ಯಾಗ ಅಂತಿರ್ತಾರು, ಏನು ಮಾಡ್ತಿ ಮುಂಜಾನೆಯಿಂದ ಸಾಯಂಕಾಲ ತನಕ ಮಾಡ್ತ ಬಲ್ಲ ಕೆಲಸ ಅಂತಿರ್ತಾರು. ಆದ್ರೆ ಅದು ನಮ್ಗೆ ಗೊತ್ತಿರ್ತೈತಿ ನಾವು ಮುಂಜಾನೆಯಿಂದ ಸಾಯಂಕಾಲ ತನಕ ಏನೇನು ಮಾಡ್ತೇವೆ ಅನ್ನೋದು. ಅಷ್ಟ ಏನಿಲ್ಲ, ನಾವು ಇಷ್ಟಪಟ್ಟ ಮಾಡ್ತೇವೆ, ಅದ್ರೊಳಗೆ ಏನಿಲ್ಲ, ಏನೋ ದೊಡ್ಡ ಕೆಲಸನೂ ಅಲ್ಲ. ಆದ್ರೂ ಅನ್ನೋರ್ಗೆ ಒಂದು ಮಾತಂದ್ರೆ ನಮ್ದು ಕೆಲಸ ಏನೇನು ಇರ್ತದೆ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಮುಂಜಾನೆ ಎದ್ದು ಮನೆ ಕ್ಲೀನ್ ಮಾಡ್ಕೋಬೇಕು, ಹುಡುಗರು ಟಿಫಿನ್ ಮಾಡಬೇಕು, ಅದ್ರ ಜೊತೆ ಮತ್ತು ನಾ ಈ ಬೆಕ್ಕ ಇದ್ದು ಅಂದ್ರೆ ಅದ್ರ ವ್ಯವಸ್ಥೆ ಮಾಡಾಕತ್ತೈತಿ. ರಾತ್ರಿ ಮಿಕ್ಕಿದ್ದ ಏನರ ಕೆಲಸ ಇತ್ತಂದ್ರೆ ಅದನ್ನು ಬೆಳಗ್ಗೆ ಮಾಡ್ತಿರ್ತೇವೆ. ಹೀಗಾಗಿ ಕೆಲಸ ಇರ್ತಾವು. ಬಟ್ ಎಲ್ಲರಿಗೂ ಏನು ಕಾಣ್ತೈತಿ, ಇವಳು ಏನು ಮಾಡ್ತಾಳು ಏನು ಮಾಡ್ತಾಳು, ಮನ್ಯಾಗ ಇರ್ತಾಳು ಅನ್ನೋರ್ಗೆ. ಅದ ನೋಡ್ರಿ, ನಾವು ಒಂದೇ ದಿನ ಮನ್ಯಾಗಿಲ್ಲ ಅಂದ್ರೆ ಮನೆ ಹೆಂಗಾಗಿರ್ತೈತಿ ಅನ್ನೋದು ಅದ ಉದಾಹರಣೆ. ಹೀಗಾಗಿ ಕೆಲಸ ಇರತ್ತಾವು, ಏನು ಇರಂಗಿಲ್ಲತ್ತ ಇಲ್ಲ. ಹೊರಗೆ ಹೋಗಿ ಮಾಡವ್ರ ಕೆಲಸ ಮಾಡ್ತಾರು, ಮನ್ಯಾಗ ಆರಾಮ್ ಇರ್ತೀರ ಅನ್ಕೋಬೇಡ್ರಿ. ಇದೇನು ದೊಡ್ಡ ವಿಷಯ ಹೇಳತ್ತಾಳ ಅನ್ಬೇಡ್ರಿ, ಜಸ್ಟ್ ನಂಗೆ ಅನ್ಸಿದ್ನ ಹೇಳಿದ್ನಿ. ಯಾಕಂದ್ರೆ ಇವು ಮಾತುಗಳ್ನ ಭಾಳ ಕೇಳಿದೆನು. ಏನು ಮನ್ಯಾಗ ಇರ್ತಿ ನೀ, ಏನು ಹೊರಗೆ ಹೋಗಿ ಕೆಲಸ ಮಾಡಂಗಿಲ್ಲ, ಮನ್ಯಾಗ ಇರ್ತಿ ಏನು ಮಾಡ್ತಿ ಅನ್ನೋರ್ಗೆ ಇದು ಮಾತು ಹೇಳಿ ನಾನು ಇಷ್ಟ. ನಡೀರಿ, ಇವತ್ತಿನ ಕೆಲಸ ಸ್ಟಾರ್ಟ್ ಮಾಡಬೇಕು. ಮುಂಜಾನೆ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಂಡು ಟಿಫಿನ್ ಮಾಡ್ಬೇಕು ವೇದಾಗ. ಇವತ್ತು ನಾನು ಆಕಿಗೆ ನಾಷ್ಟಾಕತ್ತ, ನಮ್ಮ ಎಲ್ಲರಿಗೂ ನಾಷ್ಟಾಕತ್ತ ದೋಸೆ ಮಾಡತನು. ನಡೀರಿ, ಆ ಥರದ ತಯಾರಿ ಮಾಡ್ಕೊನು. ಹೊರಗೆ ಹೋಗಿ ಕೆಲಸ ಮಾಡ್ತಿರ್ತಾರೆ ನೋಡು, ಅವ್ರಿಗೆ ಭಾಳ ಬೆಲೆ ಕೊಡ್ತಾರೆ. ಈಗ ನಾವು ಮನ್ಯಾಗ ಇಷ್ಟು ಕೆಲಸ ಮಾಡ್ತೇವೆ, ಇಷ್ಟೆಲ್ಲ ಮಾಡ್ತೇವೆ, ಅವ್ರಿಗೆ ಬೆಲೆ ಇರಂಗಿಲ್ಲ. ಒಂದು ಮನೆ ನಿಭಾಯಿಸ್ತಿರ್ತೇವೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ ಯಾರು. ಹೊರಗೆ ಹೋಗಿ ಯಾರು ದುಡ್ಕೊಂಬರ್ತಿರ್ತಾರೋ ಅವ್ರ ಬಗ್ಗೆ ಭಾಳ ಹೆಮ್ಮೆ ಇರ್ತೈತಿ. ನಾ ಅನ್ನೋದಿಷ್ಟ, ಅವರು ಮಾಡೋದದ, ನಾವು ಮಾಡೋದದ, ನಮ್ಗಷ್ಟು ಸಂಬಳ ಬರಂಗಿಲ್ಲ, ಅವ್ರಿಗಷ್ಟು ಬರ್ತಿರ್ತೈತಿ, ಇಷ್ಟ, ಮತ್ತೇನಿಲ್ಲ. ಅದಕ್ಕಾಗಿ ಈ ಒಂದು ಮಾತು ಬತ್ತು ಹೇಳಿನಿ. ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದು ಕಮೆಂಟ್ದಾಗ ಹೇಳ್ರಿ. ಇದನ್ನೆಲ್ಲ ಹೇಳೋದು ಉದ್ದೇಶ ಇಷ್ಟ, ಅವ್ರಿಗೂ ಅಷ್ಟೇ ಬೆಲೆ ಕೊಡ್ರಿ, ಮನ್ಯಾಗ ಇರೋರ್ಗೂ ಅಷ್ಟೇ ಬೆಲೆ ಕೊಡ್ರಿ. ಯಾಕಂದ್ರೆ ಅವರು ಕೆಲಸನ ಮಾಡ್ತಿರ್ತಾರೆ, ಇವರು ಮನ್ಯಾಗಿನ ಜವಾಬ್ದಾರಿ ತೊಗೊಂಡ ಮನೆ ಹೊರಗೆ ಹೋಗಿ ದುಡಿಯೋ ಮಹಿಳೆಗೆ ಎಷ್ಟು ರಿಸ್ಪೆಕ್ಟ್ ಸಮಾನತೆ ತೋರಿಸ್ತೀರಿ, ಅದೇ ರೀತಿ ಒಂದು ಫ್ಯಾಮಿಲಿ ನಿಭಾಯಿಸ್ತಿರ್ತಾಳು, ಒಂದು ಮನೆ ಒಂದು ಸಂಸಾರ ನಿಭಾಯಿಸ್ತಿರ್ತಾಳು, ಆಕಿಗೂ ಅಷ್ಟೇ ರಿಸ್ಪೆಕ್ಟ್ ಕೊಡ್ರಿ, ಅಷ್ಟೇ ಸಮಾನತೆ ತೋರಿಸ್ರಿ ಅನ್ನೋದು ಉದ್ದೇಶ. ಇದನ್ನೆಲ್ಲ ಯಾಕೆ ಹೇಳತ್ತಾಳಪ್ಪ ಈಕಿ ಅನ್ಬೋದು ನೀವು. ಏನಿಲ್ಲ, ಜಸ್ಟ್ ನಂಗೆ ಅನ್ಸಿದ್ನ ಹೇಳತನು. ಯಾಕಂದ್ರೆ ಭಾಳ ಮನ್ಯಾಗ ನೋಡ್ರಿ, ಆಕಿ ದುಡ್ಡು ತರತಾಳು, ನೀ ಏನು ಮಾಡಾತಿ, ಮನ್ಯಾಗ ಖಾಲಿನ ಕೂತಿದ್ದಿ, ಏನು ಮಾಡ್ತಿ ಅನ್ನೋರ್ಗೆ ಒಂದು ಮಾತಿದೆ, ಮತ್ತೇನೂ ಇಲ್ಲ.
ಮಸ್ತ್ ನಾಷ್ಟ ಆಯಿತು. ನಡೀರಿ ಇನ್ನು ದೇವ್ರ ಪೂಜೆ, ಫ್ರೆಶ್ ಆಗೋನು. ವೇದಾನೂ ಹೋದಳು. ಫ್ರೆಶ್ ಆಗಿ ದೇವ್ರ ಪೂಜೆ ಮಾಡ್ಕೋಬೇಕು. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಸ್ವಲ್ಪ ವಿಶೇಷ ಪೂಜೆನ ಮಾಡೋದೈತಿ. ವಿಷ್ಣುವಿನ ಆರಾಧನೆ ಮಾಡಬೇಕು. ವಿಷ್ಣು ಫೋಟೋ ಇಲ್ಲಿದ್ದಕ್ಕೆ ನಾನು ತುಳಸಿ ಪೂಜೆ ಮಾಡತ್ತೀನಿ. ನಡೀರಿ, ನಾ ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನು ನೋಡ್ರಿ. ಇದೇನಪ್ಪ ಈಕೇನು ಮಾಡತ್ತಾಳೆ ಎಲಿ ತೊಗೊಂಡು ಅನ್ಬೇಡ್ರಿ. ಇದು ಅರಳಿ ಮರದ ಎಲಿ. ನಿಮ್ಮ ಇಚ್ಛೆ ಏನರ ಇತ್ತಂದ್ರೆ ಇವತ್ತು ಅದ್ರ ಮ್ಯಾಗ ಬರದ ನೀವು ಅದನ್ನು ಯಾರಿಗೆ ಕಾಣಬಾರ್ದಂಗೆ ಸೇಫ್ ಜಾಗದಾಗ ಇಡಬೇಕು. ನನಗೇನು ಆಸೆ ಐತಿ, ಇಚ್ಛೆ ಐತಿ, ಅದನ್ನು ಬರ್ದು ನನ್ನ ಫ್ಯಾಮಿಲಿ ವತಿಯಿಂದ ಬರ್ದು ನಾನು ಇಡಾಕ್ತೇನು. ಇನ್ನು ಇವತ್ತು ಇದು ಪಚ್ಚ ಕರ್ಪೂರ ಸುಡೋದಿರ್ತೈತಿ, ಅದನ್ನು ನಾನು ಬೆಳಗ್ತಾ ಇದ್ದೀನಿ. ಅದ್ರ ಜೊತೆ ಇವತ್ತು ನೈವೇದ್ಯ ಅಂತ ಕಲ್ಸಕ್ರಿ ಮತ್ತು ಏಲಕ್ಕಿ ತೋರ್ಸೋದಿರ್ತೈತಿ, ಅದನ್ನು ತೋರ್ಸಾತೇನೆ. ಯಾರ್ಯಾರಿಗೆ ಎಷ್ಟೆಷ್ಟು ಮಾಹಿತಿ ಗೊತ್ತು ಅಷ್ಟು ನಾ ಮಾಡಾತನು. ನನಗೆ ಎಷ್ಟು ಮಾಹಿತಿ ಗೊತ್ತೈತಿ ಅಷ್ಟು ನಾ ಮಾಡಾಕ್ತೇನೆ. ಇದಕ್ಕಿಂತ ಹೆಚ್ಚು ಮಾಡ್ತಾರೋ ಪೂಜಾ ಚಂದಂಗಿ ವೈಕುಂಠ ಏಕಾದಶಿ ದಿನ. ಆದ್ರೆ ನನಗೆ ಎಷ್ಟು ಗೊತ್ತೈತಿ ಅಷ್ಟು ನಾ ತಿಳಿದು ಮಾಡಾತನು. ನೋಡ್ರಲ್ಲ, ನಮ್ದು ಪೂಜೆನೂ ಆಯಿತು. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ದಾಗ. ಬಾಯ್.